Hi guys, hi everyone, welcome to Savithanisu YouTube channel. ನಾನಿವತ್ತಿನ ದಿವಸ ನಿಮಗೆ ಒಂದು ಚಾಟ್ಸ್ ತೋರ್ಸೋಣ ಅಂತ ಇದ್ದೀನಿ. ಯಾವ ಥರ ಚಾಟ್ಸು ಅಥವಾ ಯಾವ್ದ್ರಿಂದ ಮಾಡೋದು ಅಂತೇಳಿ ಹೇಳ್ತೀರಾ? ಬನ್ನಿ ತೋರಿಸ್ತೀನಿ ನಾನು ಯಾವ ಒಂದು ಕಾಯಿಂದ ಚಾಟ್ಸನ್ನು ಮಾಡ್ತಾ ಇದ್ದೀನಿ ನಿಮಗೆ ಅಂತೇಳಿ ತೋರಿಸ್ತೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಪೇರ್ಲಕಾಯಿ ಅಂತಲೂ ಹೇಳ್ತೀವಿ ಇದನ್ನ, ಮತ್ತೆ ಸೀಬೆಕಾಯಿ ಅಂತಲೂ ಹೇಳ್ತೀವಿ ಇದನ್ನ. ಈ ಕಾಯಿನ ಯೂಸ್ ಮಾಡಿಕೊಂಡು ಒಂದು ಸಂಜೆ ಚಾಟ್ಸನ್ನು ಮಾಡ್ತಾ ಇದ್ದೀನಿ. ಎಲ್ರೂ ಹಾಗೆ ತಿಂತಾರೆ, ಇದಕ್ಕೆ ಉಪ್ಪು ಖಾರ ಹಾಕೊಂಡು ಕೂಡ ತಿಂತಾರೆ. ನಾವು ಮೊದಲು ಚಿಕ್ಕವರಿರುವಾಗೆಲ್ಲ ಈ ಥರ ಮಾಡ್ಕೊಂಡು ತಿಂತಾ ಇದ್ವಿ, ತುಂಬ ಚೆನ್ನಾಗಿತ್ತು. ಇತ್ತೀಚಿನ ಮಕ್ಳುಗಳು ಈ ಪೇರ್ಲಕಾಯಿನ ಅಷ್ಟೊಂದಾಗಿ ಇಷ್ಟಪಡಲ್ಲ. ಮನೆಯವರು ಕೂಡ ತಿಂದರೆ ಕೆಮ್ಮಾಗುತ್ತೆ, ಜ್ವರ ಬರುತ್ತೆ ಅಂತ ಎದುರಿಸ್ತಾರೆ, ತಿನ್ನಕ್ಕೆ ಕೊಡೋದಿಲ್ಲ. ಅದಕ್ಕೆ ಅದೇನೂ ಆಗಬಾರ್ದು, ಎಲ್ಲ ಹೆಲ್ದಿಯಾಗಿರ್ಬೇಕು. ತುಂಬ ಆರೋಗ್ಯಕರವಾದ ಹಣ್ಣುಗಳಲ್ಲೇ ತುಂಬ ಪೌಷ್ಟಿಕಾಂಶ ಹೊಂದಿರೋ ಹಣ್ಣು ಅಂದರೆ ಪೇರ್ಲ ಹಣ್ಣು. ಇದನ್ನ ಕಾಯಿದ್ದಾಗಲೇ ತಿನ್ನಬೇಕು ಹಣ್ಣಿಗಿಂತ. ಹಾಗಾಗಿ ಈ ಥರ ಮಾಡಿಕೊಟ್ರೆ ದೊಡ್ಡವರು ಸಣ್ಣವರು ಎಲ್ಲರೂ ತಿನ್ಬೋದು. ಹೆಲ್ದಿ ಆದಂತಹ ಒಂದು ಇದು ಫ್ರೂಟ್ ಅಂತಲೇ ಹೇಳ್ಬೋದು. ಬನ್ನಿ ಇದನ್ನು ಬಳಸ್ಕೊಂಡು ನಾನು ಇವಾಗ ಚಾಟ್ಸನ್ನು ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು Dasara ಹಬ್ಬ ಅಂದರೆ navaratri ಯ ಬಗ್ಗೆ ಒಂದು ಸ್ವಲ್ಪ ನನಗೆ ಗೊತ್ತಿರೋ ಅಷ್ಟೊಂದು ಮಾಹಿತಿಯನ್ನು ನಿಮ್ಮೊಡನೆ ಹಂಚ್ಕೊಳ್ಬೇಕು ಅಂತೇಳಿ ಇಷ್ಟಪಡ್ತಾ ಇದ್ದೀನಿ. ಹಂಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವಾಗ ಚಾಟ್ಸ್ ಮಾಡಿಕೊಂಡು ಅದನ್ನು ತಿಂತ ಆ ವಿಷಯನ ಮಾತಾಡೋಣ ಬನ್ನಿ. ನಾನು ಫಸ್ಟು ಇದನ್ನು ಎಲ್ಲ ತೊಳ್ಕೊಂಡು ಒರೆಸಿ ಡ್ರೈ ಆಗಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ. ಚಿಕ್ಕ ಚಿಕ್ಕಾದ ಪೀಸನ್ನು ಮಾಡ್ಕೋಬೇಕು. ಈ ಥರ ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ಒಂದು ಬೌಲ್ ಇದನ್ನೆಲ್ಲ ಕಟ್ ಮಾಡ್ಕೊಂಡು ಒಂದು ಬೌಲಿಗೆ ಹಾಕೊಂಡು ತೋರಿಸ್ತೀನಿ ನಿಮಗೆ. ಇವಾಗ ಇದನ್ನು ಒಂದು ಬೌಲ್ ಒಳಗೆ ಹಾಕೊಳ್ಳೋಣ. ನಾನು ಇದಕ್ಕೆ ಎಲ್ಲ ನಾ ಮಸಾಲೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತೇಳಿ ತೋರಿಸ್ತೀನಿ ಬನ್ನಿ. ಇದಕ್ಕೆ ನಾನು ಒಂದು ತುಪ್ಪದ ಚಮಚ ಸಾಸಿವೆ ತಗೊಂಡಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ತಗೊಂಡಿದ್ದೀನಿ. ಇಲ್ಲಿ ನೋಡಿ ಒಂದೆರಡು ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಅರಿಶಿನ ಕೂಡ ಸೇರಿಸ್ತಾ ಇದ್ದೀನಿ. ಬನ್ನಿ ಇದನ್ನೆಲ್ಲ ನಾನು ಒಂದು ಬ್ಲೆಂಡರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊತೀನಿ.
ನೋಡಿ, ಇವಾಗ ಇದನ್ನು ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಏನೆಲ್ಲ ಈ ತೊಗೊಂಡಿದ್ನಲ್ವ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಅದನ್ನೆಲ್ಲನೂ ಸೇರಿಸಿ ಬ್ಲೆಂಡ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು. ಒಂದ್ಸರಿ ಸ್ಪೂನಲ್ಲೆಲ್ಲ ಇನ್ನೊಂದು ಸರಿ ಹಿಂಗೆ ಮಾಡಿಕೊಂಡು ನಯಸ್ಸಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಈ ಥರ ಮಾಡಿಕೊಟ್ರೆ ತುಂಬ ರುಚಿಯಾಗಿರುತ್ತೆ. ಮಾವಿನಕಾಯಿ ಹೆಂಗೆ ನಾವು ಮಾಡ್ಕೊತೀವಿ ಮಸಾಲೆ ಆ ಥರ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ ಕೂಡ, ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆಗಿದೆ. ಈ ಥರ ಹಾಗೆ ಸ್ವಲ್ಪ ಶುಗರನ್ನು ತಗೊಳ್ಳೋಣ. ಮೂರು ಪೇರ್ಲಕಾಯಿ ಅಥವಾ ಸೀಬೆಕಾಯಿನ ಹಚ್ಚಿಟ್ಕೊಂಡಿದ್ದೀನಿ. ಅದಕ್ಕೆ ಇಷ್ಟು ಮಸಾಲೆ ತೊಗೊಂಡಿದ್ದೀನಿ ನಾನು. ಇಷ್ಟನ್ನು ಕೂಡ ಅದಕ್ಕೆ ಸೇರಿಸಿ ಒಂದು ಸರ್ತಿ ಎಲ್ಲನ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲನ. ಹಾಗೆಯೇ ಸ್ವಲ್ಪ ಇದಕ್ಕೆ ಒಂದು ಅರ್ಧ ಟೇಬಲ್ ಕಾಲು ಟೇಬಲ್ ಸ್ಪೂನ್ ಸಾಕು ಇಷ್ಟು ಸಕ್ಕರೆ. ಲೈಟಾಗಿ ಸಿಹಿ ಸಿಹಿ ಅನಿಸುತ್ತೆ, ತುಂಬಾ ಚೆನ್ನಾಗಿ ಕೂಡ ಇರುತ್ತೆ. ನೋಡಿ, ಎಂಥ ಚೆನ್ನಾಗಿರೋ ಒಂದು ಚಾಟ್ಸ್ ರೆಡಿ ಆಯಿತು. ಇನ್ನು ಇದನ್ನೊಂದು ಬಾಕ್ಸಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಹೊಂದುತ್ತೆ ಎಲ್ಲ ಖಾರ, ಇದು ಮಸಾಲೆ ಎಲ್ಲನ. ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ಇದು ರೆಡಿಯಾಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೋಣ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬಾ ಚೆನ್ನಾಗಿರುತ್ತೆ. ಇವಾಗ ಟೇಸ್ಟ್ ಯಾವ ಥರ ಬಂದಿದೆ ಅಂತೇಳಿ ಟೇಸ್ಟ್ ಮಾಡೋಣ. ತುಂಬ ಚೆನ್ನಾಗಿದೆ ಟೇಸ್ಟು. ಮಕ್ಕಳಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ನೀವು ತಿಂದರೆ ನಿಮಗೂ ಇಷ್ಟ ಆಗುತ್ತಿದ್ದು. ಕಾಯಿದ್ದಾಗ ತಿಂದರೆ ಇದರಲ್ಲಿ ತುಂಬ ಬೆನಿಫಿಟ್ಸು ನಮಗೆ ಸಿಗುತ್ತೆ ಹೆಲ್ದಿಯಾಗಿ.
ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನಾನು ಒಂದು ಸ್ವಲ್ಪ ನನಗೆ ಗೊತ್ತಿರೋಷ್ಟು Dasara ಹಬ್ಬ ಮತ್ತು navaratri ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇನ್ನೇನು ಈ ಪಿತೃಪಕ್ಷದ ದಿನ ಹದಿನೈದು ದಿವಸ ಏನಿತ್ತು ಅದು ಮುಗೀತಾ ಬಂತು. ಭಾನುವಾರದ ರಾತ್ರಿಗೆ ಪಿತೃಪಕ್ಷಗಳ ದಿನ ಎಲ್ಲ ಮುಗೀತಾ ಬರುತ್ತೆ. ಇನ್ನೇನು ನಾವು ಮಹಾನವಮಿಗೆ ಕಾಲಿಡ್ತಾ ಇದ್ದೀವಿ ಅಂದರೆ ನವರಾತ್ರಿಯ ಸಂಭ್ರಮಕ್ಕೆ ನಾವೆಲ್ಲನ ಮುನ್ನುಗ್ತಾ ಇದ್ವಿ. ಪಿತೃಗಳ ಪಕ್ಷ ಅಂತೇಳಿ ಎಲ್ಲರೂ ಕೂಡ ಅವ್ರ ತಂದೆ ತಾಯಿಗಳನ್ನೆಲ್ಲನ ಪೂಜೆ ಮಾಡಿಕೊಂಡು ಅವ್ರ ಆಶೀರ್ವಾದನ ಎಲ್ಲ ತಗೊಂಡಿದ್ದೀರಾ. ಹಾಗೆ ಭಾನುವಾರ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಆದ ನಂತರ ನಾವು ನವರಾತ್ರಿಯನ್ನು ಆಚರಿಸ್ತೀವಿ. ಅಲ್ಲಿಂದ ನಮ್ಮ ವಿಜಯದಶಮಿ ಅಥವಾ Dasara ಹಬ್ಬ ಆರಂಭ ಅಂತ ಹೇಳ್ಬೋದು. ಆ ಆ ಕುರಿತು ನನ್ನದೊಂದು ನನಗೆ ಅನಿಸಿದಂಥ ಒಂದು ಕಿರು ಮಾಹಿತಿಯನ್ನು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತೇಳಿ ನಾನು ಇಷ್ಟಪಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ ಏನೆಲ್ಲ ವಿಷಯ ಹೇಳ್ತೀನಿ ಅಂತೇಳಿ ನೋಡಿ. ಬನ್ನಿ ಇವಾಗ ಮಹಾನವಮಿ ಅಥವಾ Dasara ಅಥವಾ navaratri ಹಬ್ಬ ಅಂತೇಳಿ ಏನಕ್ಕೆ ಕರೀತಾರೆ ಮತ್ತು ಅದನ್ನ ಹೇಗೆಲ್ಲ ಪೂಜೆ ಮಾಡ್ತಾರೆ, ಅದನ್ನು ಅದರ ವೈಶಿಷ್ಟ್ಯತೆ ಏನು ಅಂತ ನನಗೆ ಗೊತ್ತಿದ್ದಷ್ಟು ಮಟ್ಟಿಗೆ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈಗೆಲ್ಲ ಅದನ್ನು ತುಂಬ ವಿಭಿನ್ನ ರೀತಿಯಲ್ಲಿಯೂ ಕೂಡ ಆಚರಣೆ ಮಾಡ್ತಾರೆ. ಮೊದಲಿನಿಂದನೂ ಅಂತ ಹೇಳಿದರೆ ತಾಯಿ ದುರ್ಗೆ ಸರ್ವಶಕ್ತಳಾಗಿ ಎಲ್ಲ ಶಕ್ತಿಗಳ ರೂಪನೂ ಮೈಗೂಡಿಸ್ಕೊಂಡು ಒಂದೊಂದು ಅವತಾರಗಳನ್ನು ಜನ್ಮ ತಾಳಿ ಅದಕ್ಕೋಸ್ಕರ ಅದನ್ನು navaratri ನವದುರ್ಗೆಯರು ಅಂತೇಳಿ ಆರಾಧನೆ ಮಾಡ್ತೀವಿ ನಾವು. ಅವಳು ಸರ್ವಶಕ್ತಳಾಗಿ ಎಲ್ಲ ಶಕ್ತಿಯನ್ನು ತನ್ನ ಮೈ ಮೇಲೆ ತಗೊಂಡು ಮಹಿಷಾಸುರರನ್ನು ಮತ್ತು ಶಂಭು ನಿಶುಂಭರನ್ನು ಚಂಡ ಅಂತೇಳಿ ರಕ್ತ ಬೀಜಾಸುರ ಅಂತ ಮಹಾನ್ ರಾಕ್ಷಸರುಗಳನ್ನೆಲ್ಲ ಅವಳು ವಧಿಸುತ್ತಾ ಬಂದ್ಲು. ಅಷ್ಟು ಶಕ್ತಿಯನ್ನು ಕೂಡ ಅವಳು ಮೈಗೂಡಿಸ್ಕೊಂಡ್ಲು. ನವಶಕ್ತಿಯನ್ನು, ಆ ನವದುರ್ಗೆ ಅವತಾರವನ್ನು ಒಂದೇ ರೂಪದಲ್ಲಿ ಸೇರಿಕೊಂಡು ನವದುರ್ಗೆ ಆದ್ಲು ಅಂತಲೂ ಕೂಡ ಹೇಳ್ತಾರೆ. ಇದನ್ನು ಎಲ್ಲನೂ ಬನ್ನಿ ಮರ ಪೂಜೆನ ಮಾಡೋದು ಈ ಮಹಾನವಮಿಯಲ್ಲಿ Dasara ಹಬ್ಬ ಹಬ್ಬದಲ್ಲಿ ಪ್ರಯುಕ್ತ ಪ್ರಾಮುಖ್ಯತೆಯನ್ನು ಪಡೆದಿದೆ ಅದು. ಯಾಕೆ ಅಂತಂದರೆ ನಾವು ಏನಾದರೂ ಅಂದ್ಕೊಂಡು ನಾವು ಬನ್ನಿ ಮರ ಪೂಜೆ ಮಾಡಿಕೊಂಡ್ರೆ, ಯಾವುದಾದ್ರೂ ಒಂದು ಸಂಕಲ್ಪ ಮಾಡಿಕೊಂಡು ಕೋರಿಕೆಯನ್ನು ಬೇಡಿಕೊಂಡು ಪೂಜೆಯನ್ನು ಹಿಡಿದ್ರೆ ಆ ಕೆಲಸ ಸಿದ್ಧಿ, ಅಂದರೆ ವಿಜಯ ಪತಾಕೆಯನ್ನು ತೋರಿಸುತ್ತೆ ನಮಗೆ ಅನ್ನೋದು ಒಂದು ಕೂಡ ಇದು ಕುರುಹು. ಹಾಗೆಯೇ Dasara ಹಬ್ಬದಲ್ಲಿ ಬನ್ನಿ ಮರ ಎಲ್ಲ ಪೂಜೆ ಮಾಡೋಕೆ ಹೋಗ್ತಾರೆ. ಇನ್ನೊಂದು ಕಳಕಳಿಯ ಮನವಿ, ಹೆಣ್ಮಕ್ಳು ದೂರದಲ್ಲಿ ಇರತಕ್ಕಂಥ ಬನ್ನಿ ಮರಕ್ಕೆ ತುಂಬ ಬೇಗನೆ ಮಾರ್ನಿಂಗ್ ಇನ್ನೂ ಕತ್ಲಿರುವಾಗಲೇ ಒಬ್ಬೊಬ್ಬರು ಹೆಣ್ಮಕ್ಳು ಹೋಗಬೇಡ್ರಿ. ಹತ್ರದಲ್ಲಿ ಏನಾದರೂ ಇದ್ದರೆ ಅಕ್ಕಪಕ್ಕ ಮನೆಯವ್ರು ಒಂದು ನಾಲ್ಕೈದು ಜನ ಸೇರಿಕೊಂಡು ಮಾಡೋ ಆಗಿದ್ದರೆ ಒಬ್ರು ಯಾರಾದರೂ ಗಂಡ್ಮಕ್ಳನ್ನ ಜೊತೆ ಕರ್ಕೊಂಡೋಗಿ ಪೂಜೆನ ಮಾಡಿರಿ. ಯಾಕೆ ಅಂದರೆ ಮನೆಗಳಿಂದ ದೂರ ಇದ್ದಾಗ ನಾವು ಬನ್ನಿ ಮರಕ್ಕೆ ಹೋಗಿ ಒಬ್ಬೊಬ್ಬರೇ ಹೋಗಿ ಮಾಡ್ಕೊಂಬರೋದು ಅಷ್ಟು ಸೌಖ್ಯ ಅಲ್ಲ ಇವತ್ತಿನ ಯುಗದಲ್ಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಪೂಜೆನ ಯಾವ ಥರ ಮಾಡಬೇಕು ಬನ್ನಿ ಮರ ಪೂಜೆನ ಅಂತಲೂ ಕೂಡ ನಾನು ನಿಮಗೆ ನನಗೆ ಗೊತ್ತಿರೋ ಅಷ್ಟಕ್ಕೆ ನಾವೆಲ್ಲ ಮಾಡಿದ್ವಿ ಅವಾಗ. ಇವಾಗ ನಮ್ಮ ಮನೆಯಿಂದ ತುಂಬ ದೂರದಲ್ಲಿದೆ, ಹಾಗಾಗಿ ನಾನು ಮನೆಯಲ್ಲೇ ಸೂರ್ಯ ಹುಟ್ಟೋದಕ್ಕಿಂತ ಉದಯಿಸೋದಕ್ಕಿಂತ ಮುಂಚೆನೇ ನಾವು ಮನೆ ದೇವರನ್ನ ಐದು ದಿವಸ ಅಥವಾ ಮೂರು ದಿವಸ ಆದರೆ ಒಂಬತ್ತು ದಿವಸನೂ ಕೂಡ, ಅದರಲ್ಲೂ ಮಧ್ಯದಲ್ಲಿ ಹೆಣ್ಮಕ್ಳು ಏನಾದರೂ ಅವ್ರಿಗೆ ಪೀರಿಯಡ್ ಏನಾದರೂ ಸಮಸ್ಯೆ ಅಂತ ಇದ್ದರೆ ಅವರು ಪೂಜೆ ಮಾಡೋದಕ್ಕಾಗಲ್ಲ, ಕೊರಗ್ಬೇಡ್ರಿ. ಒಂದು ಮೂರು ದಿವಸ ಲೆಸ್ ಆದರೂ ಮೂರು ದಿವಸ ಪೂಜೆ ಮಾಡಿರಿ, ಇಲ್ಲ ಒಂದು ದಿವಸ ಸಿಕ್ಕರೆ ಆ ದಿನನಾದ್ರೂ ಪೂಜೆ ಮಾಡಿರಿ, ತುಂಬ ಒಳ್ಳೆಯದು. ಯಾವ ಥರ ಪೂಜೆ ಮಾಡಬೇಕು ಬನ್ನಿ ಮರನ ಅಂತ ಹೇಳಿದರೆ, ನಾವು ಬೆಳಗ್ಗೆ ಹೊರಡ್ಬೇಕಾದ್ರೆ ಒಂದು ವಿಘ್ನೇಶ್ವರನ ರಾತ್ರಿನೇ ಪ್ರಿಪೇರ್ ಮಾಡ್ಕೋಬೇಕು. ಸಂಜೆನೇ ಒಂದು ಸಗಣಿ ಮಾಡ್ಕೊ ಸಗಣಿ ವಿಘ್ನೇಶ್ವರ ಮಾಡಿಕೊಂಡು ಗರ್ಕೆ ಎಲ್ಲ ಜೋಡಿಸ್ಕೊಂಡು ಒಂದು ಎಲೆ, ಎರಡು ಎಲೆ ಅಡಿಕೆ, ಎರಡು ಪೀಸ್ ಅಡಿಕೆ, ಒಂದು ಬಾಳೆಹಣ್ಣು, ಒಂದು ನಾಣ್ಯ, ಇಷ್ಟನ್ನು ಇಟ್ಕೊಂಡು ನಾವು ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಇವನ್ನೆಲ್ಲನೂ ಜೋಡಿಸ್ಕೊಂಡು ನಾವು ಬಟ್ಟೆ ಒದಿಸ್ಬೇಕಲ್ಲ ದೇವರಿಗೆ, ಆ ರೂಪವಾಗಿ ನಾವು ಹತ್ತಿ ಎಳೆ ಅಥವಾ ಗೆಜ್ಜೆ ವಸ್ತ್ರ ಅಂತ ಹೇಳ್ತೀವಿ, ಅದನ್ನು ಕೂಡ ತಗೊಂಡೋಗಿ ನಾವು ದೇವಿಗೆ ಸಮರ್ಪಣೆ ಮಾಡಿ ಮಾಡಿದರೆ ನಾವು ಆಕೆಗೆ ವಸ್ತ್ರ ಹಾಕಿದ ಥರನೇ ಭಾವನೆ ಬರುತ್ತೆ. ಅದು ಗೆಜ್ಜೆ ವಸ್ತ್ರಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಅದನ್ನೆಲ್ಲ ಜೋಡಿಸ್ಕೊಂಡೋಗಿ ಇದು ಪ್ರತಿ ದಿನ ಒಂಬತ್ತು ದಿನ ಏನು ಅಮಾವಾಸ್ಯೆ ಆಗುತ್ತಲ್ವ, ಅಮಾವಾಸ್ಯೆ ಮುಗಿದು ನೆಕ್ಸ್ಟ್ ದಿನದಿಂದಲೇ ನಾವು ಈ ಪೂಜೆನ ಮಾಡಬೇಕಾಗುತ್ತೆ. ಏನು ಈ ಎಷ್ಟು ಸಾಮಾನು ಜೋಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ವೋ ಒಂಬತ್ತು ದಿನನೂ ಅದೇ ಥರನೇ ನಾವು ಜೋಡಿಸ್ಕೊಂಡು ಹೋಗಬೇಕು. ಕೊನೆಗೆ ಒಂಬತ್ತನೇ ದಿನ ಇರುತ್ತಲ್ಲ, ಆವತ್ತಿನ ದಿನ ಒಂಬತ್ತು ಎಲೆ ಉಡಿನ ಇಟ್ಕೋಬೇಕು. ಎರಡೆರಡು ಎಲೆ, ನಾನೇನು ಎಲೆ ಅಡಿಕೆ, ಒಂದು ಬಾಳೆಹಣ್ಣು, ನಿಮ್ಮ ಕೈಯಲ್ಲಾದರೆ ಒಂದು ಬಟ್ಟೆ ದಾನ ಕೊಡ್ರಿ, ಇಲ್ಲ ಅಂತಂದರೆ ನಾಣ್ಯವನ್ನು ಇಟ್ಟು ಒಂದು ಬಾಳೆಹಣ್ಣು ಇಷ್ಟನ್ನು ಸೇರಿಸಿ ಒಂಬತ್ತು ಜನಕ್ಕೆ ಒಂದು ಉಡಿ ಅಂತ ಕೊಡ್ರಿ. ಅಲ್ಲಿ ಪೂಜೆಗೆಲ್ಲ ಹೆಣ್ಮಕ್ಳು ಬಂದಿರ್ತಾರಲ್ಲ ಅವ್ರಿಗೆ ಕೊಟ್ಟರೆ ಆಗುತ್ತೆ. ಈ ತಿರಿ ಈ ಈ ರೀತಿಯಾಗಿ ನಾವು ಬನ್ನಿ ಮರ ಪೂಜೆಯನ್ನು ಮಾಡ್ಬೋದು. ಹಾಗೆ ನಾವು ಒಂಬತ್ತು ದಿವಸ ಪೂಜೆಯನ್ನು ಮುಗಿಸಿ ಇನ್ನು ಹತ್ತನೇ ದಿನದಲ್ಲಿ ಬನ್ನಿ ಮುಡಿತಾರೆ ಅಂತ ಹೇಳ್ತೀವಲ್ವ, ವಿಜಯೋತ್ಸವ ಅಥವಾ ಅವತ್ತು Dasara ಇರುತ್ತೆ ಕೆಲವೊಂದು ಭಾಗದಲ್ಲಿ, ಆ ಥರ ವಿಜಯೋತ್ಸವ ಆಗಿದ್ದ ದಿನದಲ್ಲಿ ಬನ್ನಿ ಮುಡಿತಾರೆ. ಅವತ್ತಿನ ದಿನ ಯಾರು ಪೂಜೆ ಎಲ್ಲ ಹಿಡ್ದಿರ್ತೀರೋ ಅವರು ಬನ್ನಿ ಮುಡ್ದದ್ದನ್ನು ಅದನ್ನು ತಗೊಂಡ್ರೆ, ಬನ್ನಿನ ಲಾಸ್ಟಿಗೆ ತಗೊಂಡ್ರೆ ಪೂಜೆ ಸಮಾಪ್ತಿಯಾಗುತ್ತೆ ಅಂತೇಳಿ ಒಂದು ವಾಡಿಕೆ ಇದೆ. ಬನ್ನಿ ಮುಡ್ದದ್ದನ್ನು ಅಂದರೆ ಎಲ್ಲಾದರೂ ಹೋಗಿ ಬನ್ನಿ ಮರದಿಂದ ಪೂಜೆ ಮಾಡ್ಕೊಂಬರಕ್ಕೆ ಹೋಗಿರ್ತೀರಲ್ಲ, ಆವಾಗ ಬನ್ನಿ ಎಲ್ಲ ತೊಗೊಂಡು ಬಂದು ನಾವು ಗೊತ್ತಿರೋರಿಗೆ, ಎದುರಿಗೆ ಸಿಕ್ಕೋರಿಗೆ ಎಲ್ಲರಿಗೂ ಕೊಟ್ಟು ಬನ್ನಿನ ಕೊಡೋ ಅಂಥ ಸಂಪ್ರದಾಯ ಯಾವತ್ತಿನಿಂದನೂ ಅದು ರೂಢಿ ಇದೆ. ಇವಾಗ ಎಲ್ಲನೂ ಕೂಡ ಖುಷಿಯಿಂದ ಈಗ ಹೆಂಗೆ ಕಾಲ ಚೇಂಜ್ ಆಗ್ತಾ ಇದೆಯೋ ಆ ರೀತಿಯಾಗಿ ಅದನ್ನು ದಿನಕ್ಕೊಂದು ಬಣ್ಣದಂತೆಯೇ ದೇವತೆನ ಅಲಂಕಾರ ಮಾಡಿ ಮೊದಲಿಂದ ನಡೆದಿದೆ. ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಎಲ್ಲನೂ ಕೂಡ ದೇವಿ ದೇವಸ್ಥಾನಗಳಲ್ಲಿ ಒಂಬತ್ತು ರೀತಿಯ ಅಲಂಕಾರವನ್ನು ಮಾಡ್ತಾಯಿದ್ರು. ಈಗ ನಾವು ಕೂಡ ಆ ದೇವರಿಗೆ ಯಾವ ಪ್ರಿಯ ಆಗುತ್ತೋ ಆ ಥರ ಒಂದು ಉಡುಗೆಯನ್ನು, ಆ ಬಣ್ಣದ ಉಡುಗೆಯನ್ನು ತೊಟ್ಟು ಸಂತೋಷ ಪಡೋವಂಥದ್ದು ವಾಡಿಕೆ ಆಗಿದೆ. ಈಗೆಲ್ಲ ಅದು ಒಂದು ಫ್ಯಾಷನ್ ಅಂತಲೂ ಹೇಳ್ಬೋದು ನೀವು, ಅಥವಾ ಕಾಲಕ್ಕೆ ತಕ್ಕಂತೆ ಬದಲಾವಣೆಯೂ ಕೂಡ ಆಗ್ತಾ ಇದ್ದೀವಿ. ಒಂದು ಖುಷಿ ಕೊಡುತ್ತೆ ಮನಸ್ಸಿಗೆ, ಅವತ್ತಿನ ದಿನ ನಾನು ಉಟ್ಕೊಂಡಿದ್ದೆ ಅಂತ ಹೇಳಿ. ಆ ಥರ ಒಂಬತ್ತು ರೀತಿಯ ಬಣ್ಣದ ಅಲಂಕಾರನೂ ಕೂಡ ದೇವಿಗೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಯಾವತ್ತಿನಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆಯೇ navaratri ಅಂದರೆ ಬನ್ನಿ ಮರಕ್ಕೆ ಯಾಕೆ ಇಷ್ಟೊಂದು ಪ್ರಾಶಸ್ತ್ಯ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಮೊದಲು ಎಲ್ಲನ ಬನ್ನಿ ಮರದಲ್ಲಿ ಅಜ್ಞಾತವಾಸಕ್ಕೆ ಪಾಂಡವರು ಹೋದಾಗ ಅವರ ಶಸ್ತ್ರಗಳನ್ನೆಲ್ಲನೂ ಕೂಡ ಅದು ಬನ್ನಿ ಮರದ ಒಂದು ಬುಡದಲ್ಲಿ ತೆಗೆದಿಟ್ಟಿದ್ರಂತೆ. ಅಂದರೆ ಬನ್ನಿ ಮರ ಎಲ್ಲಿರುತ್ತೋ ಅಲ್ಲಿ ಮುಕ್ಕೋಟಿ ದೇವತೆಗಳನ್ನು ಕೂಡ ವಾಸವಾಗಿರ್ತಾರೆ ಅಂತಲೂ ಕೂಡ ಹೇಳ್ತಾರೆ. ಅದರಲ್ಲಿ ಅದೊಂದು ದೇವರಿಗೆ ಬನ್ನಿ ಮರಕ್ಕೆ ಕೈ ಮುಗಿದ್ರೆ ಮುಕ್ಕೋಟಿ ದೇವರುಗಳು ಕೂಡ ನಾವು ನಮಿಸಿದಷ್ಟು ನಮಗೆ ಏನು ಭಕ್ತಿಯಿಂದ ನಮಿಸಿದರೆ ನಮಗೆ ಅದರಿಂದ ನಮಗೆ ಏನಂತ ಹೇಳ್ತೀವಿ ಆಶೀರ್ವಾದ ಸಿಗತ್ತೆ, ದೇವರದ ಅನುಗ್ರಹ ನಮಗಾಗುತ್ತೆ ಅಂತಲೂ ಕೂಡ ಹೇಳೋ ಹೇಳ್ತಾರೆ. ಹಾಗಾಗಿ ಅಜ್ಞಾತವಾಸದಲ್ಲಿದ್ದಂಥ ಪಾಂಡವರು ಅವರ ಶಸ್ತ್ರಾಸ್ತ್ರಗಳನ್ನು ಅದರ ಅದರಲ್ಲಿ ತೆಗೆದಿಟ್ಟು ಯಾರಿಗೂ ಕಾಣದಂತೆ ಅದು ಅಷ್ಟು ಚೆನ್ನಾಗಿ ಕಾಪಾಡಿತ್ತಂತೆ. ಕೊನೆಗೆ ಅವರ ಅಜ್ಞಾತವಾಸ ಎಲ್ಲ ಮುಗಿದು ಇನ್ನೇನು ಕೌರವರು ಪಾಂಡವರು ಯುದ್ಧ ಮಾಡಬೇಕು ಕುರುಕ್ಷೇತ್ರನ ಅಂತ ಹೇಳಿದಾಗ ಆ ಶಸ್ತ್ರಾಸ್ತ್ರಗಳನ್ನು ತಗೊಂಡೋಗಿ ಕೊನೆಗೆ ಪಾಂಡವರು ಜಯಶಾಲಿಯಾಗಿ ತಮ್ಮ ಆಸ್ತಿಯನ್ನೆಲ್ಲ ಗಳಿಸಿದ್ರು ಅನ್ನೋದು ಒಂದು ಪುರಾಣ ಇತಿಹಾಸ ಕಥೆನೂ ಕೂಡ ಇದೆ. ಹಾಗೆ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿನೂ ಕೂಡ ಅವತ್ತಿನ ದಿನನೇ ಮಹಿಷಾಸುರನನ್ನು ಮತ್ತೆ ಆವಾಗಲೇ ಹೇಳಿದಂಥ ರಾಕ್ಷಸರುಗಳನ್ನೆಲ್ಲನ ಸಂಹಾರ ಮಾಡಿದ್ಲು ಅವತ್ತಿನ ದಿನ. ಆ ವಿಜಯದ ದಿವಸನೇ ವಿಜಯದಶಮಿ ಅಂತೇಳಿ ಆಚರಿಸ್ತಾರೆ. ಹಾಗೆಯೇ ಕೂಡ ನಡ್ಕೊಂಡು ಬಂದಿದೆ. ಇವತ್ತು ಕೂಡ ಕೆಲವೊಂದು ಭಾಗದಲ್ಲಿ Dasara ವನ್ನು ಮೈಸೂರು ಅಥವಾ ನಮ್ಮ ಚಿತ್ರದುರ್ಗದಲ್ಲಿ, ಕೊಡಗು ಇಲ್ಲೆಲ್ಲನ ತುಂಬ ಚೆನ್ನಾಗಿಯೇ Dasara ನ ಆಚರಣೆ ಮಾಡ್ತಾರೆ. ನಮ್ಮ ಚಿತ್ರದುರ್ಗದಲ್ಲೂ ಕೂಡ ತುಂಬ ಚೆನ್ನಾಗಿ Dasara ಆಚರಣೆ ಆಗುತ್ತೆ. ಹಾಗೆಯೇ ನಾನು ಏನು ಒಂಬತ್ತು ನವದುರ್ಗೆಯರು ಅವರ ಒಂದು ಹೆಸರು ಮತ್ತು ಅವರು ಯಾವ ಮೊದಲಿನಿಂದ ಯಾವ ಕಲರ್ ಬಟ್ಟೆ ಮತ್ತು ಅದಕ್ಕೆ ಯಾವ ನೈವೇದ್ಯ ಇಷ್ಟ ಅಂತೇಳ್ಬಿಟ್ಟು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೆಯ ದಿನ ಶೈಲಪುತ್ರಿಯಾಗಿ ಅವತಾರ ಮಾಡ್ತಾಳೆ ದೇವಿ. ಅವಳಿಗೆ ಉಡುಗೆ ಬಿಳಿ ಬಣ್ಣದ ವಸ್ತ್ರ ಅಥವಾ ಬಿಳಿ ಬಣ್ಣದ ಸೀರೆ. ಬಿಳಿ ನಾವೆಲ್ಲ ಉಟ್ಕೊಳ್ಳೋದಾದರೆ ಬಿಳಿ ಒಂದು ಕುರ್ತಾ ಹಾಕೋಬೋದು, ಬಿಳಿ ಸೀರೆ ಉಟ್ಕೋಬೋದು. ಈ ಥರವಾಗಿ ನಾವು ಕೂಡ ದೇವಿಗೆ ಪೂಜೆ ಮಾಡ್ಬೋದು. ಈ ಶೈಲಪುತ್ರಿಗೆ ಅಂದರೆ ಬಿಳಿ ಬಣ್ಣವನ್ನು ಅದು ಪ್ರತಿನಿಧಿಸುತ್ತೆ. ಅದು ಶಾಂತಿ ಮತ್ತು ನೆಮ್ಮದಿಯ ಸಂಕೇತನೂ ಕೂಡ ಆಗಿದೆ. ಇದ್ರ ನೈವೇದ್ಯ ಬಂದ್ಬಿಟ್ಟು ತುಪ್ಪದಿಂದ ಮಾಡಿದಂಥ ಒಂದು ರವೆಯ ಸಜ್ಜಿಗೆ. ಎರಡನೆಯದು ಬ್ರಹ್ಮಚಾರಿಣಿಯ ಒಂದು ಅಲಂಕಾರ ಅಥವಾ ನವದುರ್ಗೆಯ ಒಂದು ರೂಪ ಬ್ರಹ್ಮಚಾರಿಣಿಯ ರೂಪದಲ್ಲಿ ಎರಡನೆಯ ದಿನ ಇರ್ತಾಳೆ. ಆಕೆಗೆ ಕೆಂಪು ಬಣ್ಣದ ಬಟ್ಟೆಯಿಂದ ಅಲಂಕೃತವಾಗಿರ್ತಾಳೆ ಆಕೆ. ಹಾಗೇನೆ ಆಕೆ ಶಕ್ತಿ ರೂಪ ಅಂದರೆ ಕೆಂಪು ಅಂದರೆ ತುಂಬ ಶಕ್ತಿಶಾಲಿ, ಶಕ್ತಿಯುತವಾದಂತಹ ಒಂದು ಇದನ್ನು ಹೊಂದಿರ್ತಾಳೆ ಅವಳು ಬ್ರಹ್ಮಚಾರಿಣಿ ಅಂತ ಹೇಳ್ಬಿಟ್ಟು. ಅದರ ನೈವೇದ್ಯ ಬಂದ್ಬಿಟ್ಟು ನೀವು ಯಾವುದೇ ಥರವಾದ ಹಣ್ಣಿನ ರಸಾಯನ ಕೂಡ ಮಾಡ್ಬೋದು. ಮೂರನೇದು ಬಂದ್ಬಿಟ್ಟು ಚಂದ್ರಘಂಟ ಅಂತೇಳಿ, ರಾಯಲ್ ಬ್ಲೂ ಅಥವಾ ನೀಲಿ ಅಂತ ಹೇಳ್ತೀವಿ. ಅದನ್ನು ಕೂಡ ಆಕೆ ಆ ರೂಪದಲ್ಲಿ ಅಂದರೆ ನೀಲಿ ಉಡುಗೆಯ ರೂಪದಲ್ಲಿ ನಮಗೆ ಆಶೀರ್ವಾದ ಮಾಡ್ತಾಳೆ ಚಂದ್ರಘಂಟ. ಅದರ ಒಂದು ನೈವೇದ್ಯ ಬಂದ್ಬಿಟ್ಟು ಅಕ್ಕಿಯ ಪಾಯಸ ಅಥವಾ ಶಾವಿಗೆ ಪಾಯಸ ಅಥವಾ ಹಾಲು ಪಾಯಸ ಇದು ನೈವೇದ್ಯಕ್ಕೆ ಆಗುತ್ತೆ. ನಾಲ್ಕನೇದು ಕೂಷ್ಮಾಂಡ ದೇವಿ ಅಲಂಕಾರ. ಇದು ಹಳದಿ ಬಣ್ಣವನ್ನು ಪ್ರತಿನಿಧಿಸುತ್ತೆ. ಇದ್ರ ನೈವೇದ್ಯ ಯಾವುದೇ ಥರವಾದ ಮೈಸೂರು ಪಾಕು ಅಥವಾ ಲಾಡು ಈ ಥರ ಯಾವುದೇ ಆದ ಸಿಹಿ ತಿಂಡಿಗಳನ್ನು ಅದಕ್ಕೆ ನೈವೇದ್ಯ ಮಾಡ್ಬೋದು. ಐದನೇದು ಸ್ಕಂದಮಾತ ಅಂತೇಳಿ, ಈಕೆಯನ್ನು ಕಾರ್ತಿಕೇಯನ ತಾಯಿ ಅಂತಲೂ ಕೂಡ ಕರಿಬೋದು ಈಕೆಯನ್ನು. ಈಕೆ ಪ್ರತಿನಿಧಿಸೋ ಬಣ್ಣ ಏನಪ್ಪ ಅಂತ ಹೇಳಿದ್ರೆ ಹಸಿರು ಬಣ್ಣ, ಸಮೃದ್ಧಿಯ ಸಂಕೇತ ಮತ್ತು ಪರಿಸರದ ಸಂಕೇತ ಅಂತಲೂ ಕೂಡ ಹೇಳ್ಬೋದು. ಈಕೆಗೆ ನೈವೇದ್ಯ ಏನು ಪ್ರಿಯ ಅಂತ ಹೇಳಿದ್ರೆ ಬಾಳೆಹಣ್ಣು ನೈವೇದ್ಯನ ತುಂಬಾನೇ ಇಷ್ಟಪಡ್ತಾಳೆ ಅಂತಲೂ ಕೂಡ ಹೇಳ್ಬೋದು. ಆರನೇದು ಕಾತ್ಯಾಯಿನಿ ಅಂತೇಳಿ, ಇದು ಪ್ರತಿನಿಧಿಸ್ತಕ್ಕಂಥ ಬಣ್ಣ ಬೂದು ಬಣ್ಣ ಅಥವಾ ಗ್ರೇ ಕಲರ್. ಇದು ಯಾವ ಥರ ನೈವೇದ್ಯನ ಇಷ್ಟಪಡುತ್ತೆ ಅವತ್ತಿನ ದಿನ ದೇವಿ ಅಂತ ಹೇಳಿದ್ರೆ ಕಾತ್ಯಾಯಿನಿ. ಜೇನುತುಪ್ಪದಿಂದ ಮಾಡಿದಂತಹ ಯಾವುದಾದ್ರೂ ನೈವೇದ್ಯ, ಯಾವುದಾದ್ರೂ ಹಣ್ಣು ಅಥವಾ ಬಾಳೆಹಣ್ಣೆ ಆಗಿರಲಿ, ಅದ್ರ ಮೇಲೆ ಒಂದು ಸ್ವಲ್ಪ ಸಕ್ಕರೆ ಜೇನುತುಪ್ಪ ಹಾಕ್ಬಿಟ್ರೆ ಅದು ನೈವೇದ್ಯ ಆಕೆಗೆ ತುಂಬ ಖುಷಿ ಕೊಡುತ್ತೆ ಅಂತ ಹೇಳ್ಬೋದು. ಏಳನೇದು ಕಾಳರಾತ್ರಿ ದೇವಿ ಅಂತ ಹೇಳ್ಬೋದು. ಆ ಕಾಳರಾತ್ರಿಗೆ ಪ್ರತಿ ಪ್ರತಿನಿಧಿಸ್ತಕ್ಕಂಥ ಬಣ್ಣ ಅಂತ ಹೇಳಿದ್ರೆ ಆರೆಂಜ್ ಕಲರ್ ಅಂತೇಳಿ, ಕಾಳ ರೌದ್ರಿ, ಮಹಾರೌದ್ರಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಸರಿಯಾಗಿ ಆರೆಂಜ್ ಕಲರ್ ಬಣ್ಣನ ಇದು ಪ್ರತಿನಿಧಿಸುತ್ತೆ. ಇದಕ್ಕೆ ತುಂಬ ಇಷ್ಟವಾದಂತಹ ನೈವೇದ್ಯ ಬೆಲ್ಲದಿಂದ ಮಾಡಿದ ಯಾವುದೇ ಥರ ಅಡುಗೆನಾದ್ರೂ ಅದಕ್ಕೆ ನೈವೇದ್ಯ ಮಾಡ್ಬೋದು. ಇಲ್ಲ ಅಂದರೆ ಒಂದು ಬೆಲ್ಲದ ಒಂದು ಹಚ್ಚನ್ನು ಕೂಡ ಇಟ್ಟು ನೀವು ನೈವೇದ್ಯನ ಮಾಡ್ಬೋದು. ಎಂಟನೇದು ಮಹಾಗೌರಿ. ಇದು ಬಣ್ಣ ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ ನವಿಲು ಹಸಿರು ಅಂತೇಳಿ, ಪಿಕಾಕ್ ಗ್ರೀನ್ ಅಂತನ ಹೇಳ್ಬೋದು. ಇದಕ್ಕೆ ಬಂದು ಪ್ರಸಾದ ಏನು ಮಾಡ್ಬೋದು ಅಂದರೆ ಕೊಬ್ಬರಿಯಿಂದ ಮಾಡಿರ್ತಕ್ಕಂಥ ಯಾವುದೇ ಒಂದು ಪದಾರ್ಥ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು ಅಥವಾ ಅನ್ನದಿಂದ ಮಾಡಿದಂಥ ಅನ್ನದ ಬಾತ್ ಅಂತಲೂ ಹೇಳ್ಬೋದು. ಕೊಬ್ಬರಿ ಅನ್ನನೂ ಕೂಡ ಇದಕ್ಕೆ ನೈವೇದ್ಯಕ್ಕಾಗುತ್ತೆ. ಒಂಬತ್ತನೇದು ಬಂದು ಸಿದ್ಧಿದಾತ್ರಿ ಅಂತ ಹೇಳ್ಬಿಟ್ಟು, ಇದು ಯಾವ ಬಣ್ಣವನ್ನು ಪ್ರತಿನಿಧಿಸುತ್ತೆ ಅಂತಂದರೆ ಗುಲಾಬಿ ಬಣ್ಣವನ್ನು ಪ್ರತಿನಿಧಿಸುತ್ತೆ. ಇದಕ್ಕೆ ಯಾವುದು ನೈವೇದ್ಯ ಆಗ್ಬರುತ್ತೆ ಅಂದರೆ ಎಳ್ಳಿನಿಂದ ಮಾಡಿರ್ತಕ್ಕಂಥ ಯಾವುದಾದ್ರೂ ಪ್ರಸಾದ ಆಗಿರ್ಬೋದು, ಎಳ್ಳುಂಡೆ ಆಗಿರಬಹುದು ಅಥವಾ ಚಿಗಳಿ ಆಗಿರ್ಬೋದು, ಈ ಥರ ಯಾವುದಾದ್ರೂ ನೈವೇದ್ಯ ಇದಕ್ಕೆ ತುಂಬ ಪ್ರಿಯವಾಗಿರುತ್ತೆ. ಇಷ್ಟು ನನಗೆ ಗೊತ್ತಿರತಕ್ಕಂಥ ಒಂದು ಚಿಕ್ಕದಾದ ಚೊಕ್ಕದಾದ ಮಾಹಿತಿ ಅಂತ ಅಂದ್ಕೊತೀನಿ. ನಾನು ಹೇಳಿರೋ ವಿಡಿಯೋ ಏನಾದರೂ ತಪ್ಪಿದರೆ ನನಗೆ ಕಮೆಂಟ್ ಮಾಡ್ಬೋದು ನೀವು. ಹಾಗೆ ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್, ಮತ್ತೆ ಸಿಗೋಣ.